ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಗಾಂಧೀಜಿ ಚಿತಾಭಸ್ಮದಿಂದ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ವತಿಯಿಂದ ಬಿ ದಯಾನಂದ್ ಐಪಿಎಸ್ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರನ್ನು ಅಮಾನತು ಮಾಡಿರುವ ಕುರಿತು ಪ್ರತಿಭಟನೆಯನ್ನು ಕೈಗೊಂಡಿದ್ದು, ಪಟ್ಟಣದ ಪ್ರಮುಖ ರಸ್ತೆಯ ರ್ಯಾಲಿ ಮೂಲಕ ವಾಲ್ಮೀಕಿ ಸಂಘದ ಅಧ್ಯಕ್ಷ ಎಸ್ ಸುರೇಶ್ ಇವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಪ್ರಮುಖ ಯುವಕರು ಭಾಗವಹಿಸಿ ನೇರವಾಗಿ ಆಡಳಿತ ಸೌಧ ಆವರಣದಲ್ಲಿ ಸರ್ಕಾರದ ವಿರುದ್ಧ ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಐಪಿಎಲ್ನ ಆರ್ಸಿಬಿ ಗೆಲುವಿನ ವಿಜಯೋತ್ಸವದ ಸಂದರ್ಭದಲ್ಲಿ ಲಕ್ಷ ಲಕ್ಷ ಜನಗಳು ಸೇರಿರುವ ಸಂದರ್ಭದಲ್ಲಿ ಸುಮಾರು ಹನ್ನೊಂದು ಜನ ಮಹಿಳೆಯರು ಹಾಗೂ ಯುವಕರು ಸೇರಿ ಕಾಲ್ತುಳಿತಕ್ಕೆ ಸಾವನ್ನಪ್ಪಿದ ಕುರಿತು ಅಮಾನತು ಮಾಡಿರುವ ಸರ್ಕಾರ ಪುನಃ ಅಮಾನತನ್ನ ಹಿಂಪಡೆಯಬೇಕೆಂದು ಹೋರಾಟಗಾರರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಹಾಗೆ ಈ ಸಂದರ್ಭದಲ್ಲಿ ಸರ್ಕಾರ ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಲು ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿಯಾದ ಬಿ ದಯಾನಂದ್ ಅವರನ್ನ ಅಮಾನತು ಮಾಡಿರುವ ವಿರುದ್ಧ ಸಂಘದ ಉಪಾಧ್ಯಕ್ಷರು ಹನುಮಂತಪ್ಪ, ಪ್ರಧಾನ ಕಾರ್ಯದರ್ಶಿ ಅಜಯ್ ಕುಮಾರ್, ಗುರಿಕಾರ್ ರಾಘವೇಂದ್ರ ಅವರು ಪ್ರತಿಭಟನೆ ಕುರಿತು ಮಾತನಾಡಿದರು. ಹಾಗೆಯೇ ಪ್ರತಿಭಟನಾಕಾರರು ಮಾನ್ಯ ತಹಶೀಲ್ದಾರ್ ಕೆವಿ ನೇತ್ರಾವತಿ ಅವರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಈಶಪ್ಪ, ಸಿರ್ಬಿ ಮಂಜುನಾಥ್, ವಾಲ್ಮೀಕಿ ಮುಖಂಡರು ಡಾನಿ ರಾಘವೇಂದ್ರ, ಸೊಲ್ಲೇಶ, ಕೆಕೆ ಹಟ್ಟಿ ರಮೇಶ್, ದಲಿತ ಮುಖಂಡ ಎಸ್ ದುರ್ಗೇಶ್, ಕಾಶಿ ಇನ್ನು ಮುಂತಾದವರು ಭಾಗವಹಿಸಿದ್ದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲಾ.
ಇರ್ತಕ್ಕಂಥ ಉನ್ನತ ಅಧಿಕಾರಿನ ಇವತ್ತು ಸಸ್ಪೆಂಡ್ ಮಾಡಿದ್ರು. ಸ್ನೇಹಿತರೆ, ಇವತ್ತು ಎಂತ ಒಂದು ದಕ್ಷ ಅಧಿಕಾರಿ ಅಂತಂದ್ರೆ ಒಂದು ದಿನನೂ ಅವರು ರಜಾ ಹಾಕ್ಲಾರ್ದಂಗ ಇವತ್ತು ನಮ್ಮ ಸರ್ಕಾರಕ್ಕೆ ಇವತ್ತು ಬೆಂಗಾವಲಾಗಿ ಅವರು ಒಬ್ಬ ಉನ್ನತ ಅಧಿಕಾರಿಯಾಗಿ ರಕ್ಷಣೆ ಕೊಟ್ಟಿರ್ತಕ್ಕಂಥ ಒಬ್ಬ ಉನ್ನತ ಅಧಿಕಾರಿನ ಅವರು ಇವತ್ತು ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲ ಜನರಿಗೆ ಒಂದು ದುಃಖ ತರ್ತಕ್ಕಂಥ ಒಂದು ಸಂಗತಿ ಇದು ಆಗಿದೆ. ಸತ್ಯ ಹೇಳ್ತೀನಿ, ಇವತ್ತು ಸುಮಾರು ಹದಿನೈದು ಜನ ಇವತ್ತೇನು ಶಾಸಕರು ಮತ್ತು ಇವತ್ತು ಮಿನಿಸ್ಟರ್ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ವಾಲ್ಮೀಕಿ ಸಮಾಜದ ಎಲ್ಲಾ ಜನರು ಒಂದು ಸಹಕಾರ ಈ ಸರ್ಕಾರಕ್ಕೆ ಸಹ ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿ ಸಹ ನಮ್ಮ ಉನ್ನತ ಅಧಿಕಾರಿಗಳಿಗೆ ದಯಮಾಡಿ ಅವರು ಒಂದು ಈ ಈ ಪ ಅಮಾನತು ಪತ್ರವನ್ನು ಹಿಂಪಡಿಬೇಕು. ಈ ಸರ್ಕಾರಕ್ಕೆ ನಾನು ಈ ವೇದಿಕೆ ಮೇಲೆ ಒಂದು ಮಾತನ್ನು ಹೇಳಿಕೆ ಇಚ್ಛೆ ಪಡ್ತೇನೆ. ಈ ಒಂದು ಜನಾಂಗ ಶಾಂತ ಸ್ವಭಾವದವರು, ಸರಿ ನಾವು ಒಪ್ಕೊಳ್ತೀವಿ, ಏನೇ ಶಿಕ್ಷೆ ಕೊಟ್ಟರು ಅವ್ರು ಅನುಭವಿಸ್ತಾರೆ, ಸರಿ ನಾವು ಅದನ್ನು ಒಪ್ಕೊಳ್ತೀವಿ. ನಾವು ಪ್ರೀತಿ ವಿಶ್ವಾಸದಲ್ಲಿ ಕೂಡ ಬಹಳ ಒಳ್ಳೆಯವರು, ನಾವು ಅಮಾಯಕರು.
ಬೆಂಗಳೂರು ನಗರದ ಕಮಿಷನರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಈ ಮೊನ್ನೆ ನಡೆದಂಥ I P L final final ಪಂದ್ಯಾವಳಿಯಲ್ಲಿ ಬೆಂಗಳೂರು ತಂಡ ಏನು ವಿಜಯ ವಿಜಯಶಾಲಿ ಆದಾಗ ಆ ಒಂದು ಸಂಭ್ರಮಾಚರಣೆಯಲ್ಲಿ ಸರ್ಕಾರವು ಹತಾತುರ್ಯದಿಂದ ಅವರು ಒಂದು ಜನಪ್ರಿಯತೆಗೋಸ್ಕರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಉಪಮುಖ್ಯಮಂತ್ರಿಗಳು, ಅವರ ಜನಪ್ರಿಯತೆಗೆ ಈ ಒಂದು ಸಂಭ್ರಮಾಚರಣೆ ವಿಧಾನಸೌಧ ಮುಂದುಗಡೆ ಆಯೋಜನೆ ಮಾಡ್ತಾರೆ. ಈ ಒಂದು ಆಯೋಜನೆ ಮಾಡುವಂಥ ಸಮಯದಲ್ಲಿ ಈ ಕಾಲು ತುಳಿತದಿಂದ ಹನ್ನೊಂದು ಮತ್ತು ಏನು ಜನರ ಸಾವಾಗಿದೆಯಲ್ಲ, ಅದು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸಂಭವಿಸಿರ್ತದೆ. ಆದರೆ ಈ ಸರ್ಕಾರ ಎಂಥ ಸರ್ಕಾರ ಇದೆ ಅಂದರೆ ಜನರ ಸಾವು ಮೇಲೇನು ಜನರ ಮೃತದೇಹಗಳ ಮೇಲೆ ಸಂಭ್ರಮ ಸಂಭ್ರಮಾಚರಣೆ ಮಾಡಿದ್ದಾರೆ ಅಂತಂದು ನಾವು ಮೇಲ್ನೋಟಕ್ಕೆ ಕಾಣ್ತಿದೆ. ಆ ಒಂದು ಮಾಹಿತಿ ಗೊತ್ತಿದ್ರು ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗೇಟ್ ಓಪನ್ ಮಾಡಿದ್ರೆ ಜನ ಎಲ್ಲ ಅಲ್ಲಿ ಒಳಗಡೆ ಕ್ರೀಡಾಂಗಣಕ್ಕೆ ಹೋಗ್ತಾರೆ ಅಂತಂದೇಳಿ ಆ ಗೇಟ್ಗಳು ಬಲವಂತವಾಗಿ ಮುಚ್ಚಿಸಿ ಇಲ್ಲಿ ವಿಧಾನಸೌಧ ಮುಂದುಗಡೆ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಯಾವ ಪುರುಷಾರ್ಥಕ್ಕೆ ಮಾಡಿದಾರೋ ಗೊತ್ತಿಲ್ಲ. ಆದರೆ ಹನ್ನೊಂದು ಮಂದಿ ಚಿಕ್ಕ ಚಿಕ್ಕ ವಯಸ್ಸಿನವರು, ಒಂದು ಕುಟುಂಬಕ್ಕೆ ಆಸರೆ ಆಗಿರುವಂಥ ಮಕ್ಕಳು ಇವತ್ತು ಜೀವವನ್ನು ಕಳೆದುಕೊಂಡಿದ್ದಾರೆ. ಈ ಒಂದು ನೇರ ಹೊಣೆ ಸರ್ಕಾರದಾಗಿರ್ತದೆ. ಆದರೆ ಒಬ್ಬ ದಕ್ಷ ಅಧಿಕಾರಿ, ಒಬ್ಬ ಬೆಂಗಳೂರು ನಗರದ ಕಮಿಷನರ್, ಅವ್ರ ಇತಿಹಾಸ ಸಿದ್ದರಾಮಯ್ಯ ಅವರಿಗೆ ಗೊತ್ತಿದೆ. ಈ ಹಿಂದೆ ಅದೇ ಅವರ ನಾಯಕ ರಾಹುಲ್ ಗಾಂಧಿ ರ್ಯಾಲಿಗಳು ಮಾಡಿದಾಗ, ಆಮೇಲೆ ಈ ಮೋದಿ ಬಂದಾಗ ರ್ಯಾಲಿಗಳು ಮಾಡಿದಾಗ ಸಾಕಷ್ಟು ಭದ್ರತೆಗಳು ಮತ್ತು ಸೂಕ್ತ ಬಂದೋಬಸ್ತ್ ನೀಡಿದಾರೆ. ಇವರು ಈ ಅಧಿಕಾರಿಗಳ ಮೇಲೆ ಈ ಅಧಿಕಾರಿಯ ಒಂದು ಹಿತಾಸಕ್ತಿ ಹೆಂಗಿತ್ತಂದ್ರೆ, ಇವರನ್ನು ವಿಶೇಷವಾಗಿ ಸಿದ್ದರಾಮಯ್ಯನವರು ಮೈಸೂರು ನಗರದ ಕಮಿಷನರ್ ಆಗಿ ನೇಮಕ ಮಾಡ್ಕೊಂತಾರೆ ಅವ್ರು ಹಿಂದಿದ್ದಂಥ ಸರ್ಕಾರದಲ್ಲಿ. ಆದರೆ ಒಬ್ಬ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಧಿಕಾರಿಗಳ ಮೇಲೆ ಇವರು ನಿರಂತರವಾಗಿ ದೌರ್ಜನ್ಯ ಮತ್ತು ದಬ್ಬಾಳಿಕೆಯಿಂದ ಈ ರೀತಿ ಶಿಕ್ಷೆಗಳನ್ನು ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಧಿಕಾರಿಗಳ ಮೇಲೆ ಈ ಸರ್ಕಾರ ಕೈಗೊಳ್ತಿರೋದು ಕ್ರಮಗಳು ಬಹಳ ದುಃಖನೀಯ. ಮುಂದೊಂದು ದಿನ ಈ ಸಿದ್ದರಾಮಯ್ಯಗೆ ಆಗಿರ್ಬೋದು, ಆಮೇಲೆ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಈ ಕಾಂಗ್ರೆಸ್ ಸರ್ಕಾರಕ್ಕಿರ್ಬೋದು, ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಸಮಾಜ ಅವರಿಗೆ ಎಚ್ಚರಿಸ್ ಎಚ್ಚರಿಕೆ ಕೊಡ್ತೀವಿ, ಎಚ್ಚರಿಸ್ತೀವಿ. ಈ ಒಂದು ಅಧಿಕಾರಿಗಳ ಆದೇಶ ಏನು ಅಮಾನತು ಆದೇಶ ಹಿಂಪಡಿಬೇಕು. ಹಿಂಪಡೆದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಯಾವ ರೀತಿ ಇರುತ್ತೆ ಅಂತಂದು ಮೀಸಲಾತಿ ಹೋರಾಟದ ಮೂಲಕ ನಮ್ಮ ಸಮಾಜ ತಿಳಿಸಿದೆ ಇಡೀ ರಾಜ್ಯ ಇತಿಹಾಸದಲ್ಲೇ. ಅದೇನೆ ನಮ್ಮ ಅಧಿಕಾರಿಗಳ ಮೇಲೆ, ನಮ್ಮ ಸಮಾಜದ ಅಧಿಕಾರಿಗಳ ಮೇಲೆ, ನಮ್ಮ ಸಮಾಜದ ಒಂದು ಹಿತಾಸಕ್ತಿ ಮೇಲೆ ತಾವೇನಾದರೂ ಮೇಲೆ ಮೇಲೆಯಿಂದ ಏನು ಮಾಡ್ತಿದಾರಲ್ಲ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ಇವು ನಮ್ಮ ಹತ್ರ ನಡೆಯಲ್ಲ ಅಂತ ಸಿದ್ದರಾಮಯ್ಯರಿಗೆ ಎಚ್ಚರಿಸ್ತಾ ನಮ್ಮೆಲ್ಲ ಒಂದು ಈ ಒಂದು ಪ್ರತಿಭಟನೆ ಪ್ರತಿಭಟನೆಗೆ ಆಗಮಿಸಿದಂಥ ನಮ್ಮ ಸಮಾಜದ ಬಂಧುಗಳಿಗಿರ್ಬೋದು, ಆಮೇಲೆ ಪತ್ರಿಕೆದವರಿಗಿರ್ಬೋದು, ಆಮೇಲೆ ಇತರೆ ಸಮಾಜದ ಬಂಧುಗಳಿಗೆ ಎಲ್ಲರಿಗೂ ನಮಸ್ಕರಿಸ್ತಾ ಈ ಒಂದು ಅಮಾನತು ಆದೇಶ ಕೂಡಲೇ ಹಿಂಪಡಿಬೇಕಂತಂದು ಸರ್ಕಾರಕ್ಕೆ ನಾವು ಆಗ್ರಹಿಸ್ತಿದ್ದೇವೆ.
ಅಮಾನತ್ ಆದೇಶವನ್ನು ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಬೇಕೇ ಬೇಕು, ಬೇಕೇ ಬೇಕು, ಅಮಾನತ ಆದೇಶ ಪತ್ರವನ್ನು, ಅಮಾನತು ಆದೇಶ ಪತ್ರವನ್ನು, ಅಮಾನತು ಆದೇಶ ಪತ್ರವನ್ನು ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ.
ಮುಂದೆ ಬರೋದ್ ಬಿಟ್ಟು ಇಲ್ಲಿ ಮುಂದೆ ಬರ್ತದ, ಮುಂದೆ ಬರ್ಬೇಕು.
ದಕ್ಷ ಅಧಿಕಾರಿ
ಬ್ಲಾಕ್ ಮಾಡ್ಬೇಕಿಲ್ಲ, ವೆಹಿಕಲ್ ಬರ್ಬೇಕು.
ಸಿದ್ದರಾಮಯ್ಯನವರಿಗೆ
ಪತ್ರ ಹಿಂಪಡೆಯಲೇಬೇಕು,
ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು.
ಅಮಾನತು ಪತ್ರವನ್ನು ಆದೇಶ ಪಡೆಯಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಇಲ್ಲ, ಮಾತಾಡಿ.
ಏ, ಈಗಲೇ ಮಾತಾಡ್ಬಿಡು.
ವಿಷಯ ಗೊತ್ತಾಗ್ಬೇಕು ಯಾವ್ದು ಅಂತ, ಅವ್ರು ಯಾರು ಎಂತ ಹೇಳಕ್ಕೆ ಹೇಳಕ್.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆರ್ ಸಿ ಬಿಯ ವಿಜಯೋತ್ಸವ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಒಳಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಮಾ ದಕ್ಷ ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ ದಯಾನಂದ್ ಸರ್ ಹಾಗೂ ಇನ್ನಿತರ ಅನೇಕ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರ್ತಕ್ಕಂಥ ಆದೇಶವನ್ನು ನಾವೆಲ್ಲರೂ ನೋಡಿದ್ದೇವೆ. ಈ ಪ್ರಕರಣದಲ್ಲಿ ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ಪೊಲೀಸ್ ಸಿಬ್ಬಂದಿ ಆಗಲಿ, ಅವರನ್ನು ಅವರ ತಪ್ಪನ್ನು ಮುಚ್ಚಿಕೊಳ್ಳುವುದಕ್ಕೋಸ್ಕರ ಅಧಿಕಾರಿಗಳ ಮೇಲೆ ಹಾಕಿರ್ತಕ್ಕಂಥದ್ದು ದುರದೃಷ್ಟಕರ. ಆದ ಕಾರಣ ಆ ಆದೇಶ ಪತ್ರವನ್ನು ಸರ್ಕಾರ ಹಿಂಪಡೆಯಬೇಕು. ಇಲ್ಲದಿದ್ದಲ್ಲಿ ಮುಂದೆ ಬರುವ ದಿನಗಳಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯ ಇಡೀ ರಾಜ್ಯಾದ್ಯಂತ ರಸ್ತೆಗಿಳಿದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ದಕ್ಷ ಅಧಿಕಾರಿಗಳಿರ್ತಕ್ಕಂಥ ದಯಾನಂದ್ ಸರ್ ಹಾಗೂ ಇನ್ನಿತರ ಅಧಿಕಾರಿಗಳ ಏನು ಆದೇಶವನ್ನು, ಅಮಾನತು ಆದೇಶವನ್ನು ಮಾಡಿದಾರೋ ಆ ಈ ಕೂಡಲೇ ಆ ಆದೇಶವನ್ನು ಹಿಂಪಡೆದು ಅವರಿಗೆ ಮರು ನೇಮಕ ಮಾಡಬೇಕೆಂದು ಈ ಮೂಲಕ ಕೇಳಿಕೊಳ್ತಿದ್ದೇವೆ.
ನಮಸ್ಕಾರ. ಇವತ್ತು ನಮ್ಮೆಲ್ಲರಿಗೆ ಗೊತ್ತಿರುವಂತೆ ಇವತ್ತು ನಮ್ಮ ಸಮಾಜದ ಉನ್ನತ ಅಧಿಕಾರಿ ದಯಾನಂದ ಸರ್ನ ಸಸ್ಪೆಂಡ್, ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಅವರು ಸಸ್ಪೆಂಡ್ ಅನ್ನು ಮಾಡಿ ಅಮಾನತು ಮಾಡಿ ಮನೆಗೆ ಕಳಿಸಿದ್ದಾರೆ. ಕಾರಣ ಇಷ್ಟೇ, ಇವತ್ತು I P L ನಡಿಬೇಕಾದ್ರೆ ಸುಮಾರು ಹನ್ನೊಂದು ಜನ ಸಾವನ್ನಪ್ಪಿದ್ರು. ಆದ್ರೆ ಆ ದಯಾನಂದ ಸರ್ ಅವರು ಸಾವನ್ನಪ್ಪಿರ್ತಕ್ಕಂಥ ಜಾಗದಲ್ಲಿ ಅವರು ಭದ್ರತೆಯನ್ನು ಕೊಡ್ಲಿಕ್ಕೆ ಅವತ್ತು ಅಲ್ಲಿ ಇರ್ಲಿಲ್ಲ. ಹಾಗಾಗಿ ಅವ್ರ ವೈಫಲ್ಯ ಕೂಡ ಅಲ್ಲಿ ಆಗ್ಲಿಲ್ಲ. ಅವ್ರು ಇರ್ತಕ್ಕಂಥಕ್ಕಂಥದ್ದು ಎಲ್ಲಪ್ಪ ಅಂತಂದ್ರೆ ನಮ್ಮ ವಿಧಾನಸೌಧದ ಮುಂದುಗಡೆ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಅಲ್ಲಿರ್ತಕ್ಕಂಥ ಶಾಸಕರು, ಅಲ್ಲಿರ್ತಕ್ಕಂಥ ಒಂದು M L A M L ಸಿಗಳಿಗೆಲ್ಲ ರಕ್ಷಣೆ ಕೊಡ್ತಕ್ಕಂಥ ಒಂದು ಕಾರ್ಯದಲ್ಲಿ ತಾವೆಲ್ಲರೂ ವಿಡಿಯೋದಲ್ಲಿ ನೋಡಿರ್ಬೋದು. ಮಳೆ ಬರ್ತಿದೆ ಅಂದ್ರೂ ಸಹ ಇವತ್ತು ದಯಾನಂದ I P S ಅಧಿಕಾರಿ ಅವರು ಒಂದು ಛತ್ರಿ ಸಹ ಹಿಡ್ಕೊಳ್ಳಾರ್ದಂಗೆ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ಭದ್ರತೆಯನ್ನು ಕೊಡ್ತಾ ಇದ್ರು. ಇವತ್ತು ಅದೇನೋ ಹೇಳ್ತಾರಲ್ಲ, ಏನು ತಪ್ಪು ಮಾಡದಿರ್ತಕ್ಕಂಥ ದಯಾನಂದ ಸಾರ್ನ ಇವತ್ತು ಅಮಾನತುವನ್ನು ಮಾಡಿದ್ರು. ಯಾರೋ ಮಾಡಿದ ತಪ್ಪಿಗೆ ಇವತ್ತು ಯಾರಿಗೋ ಶಿಕ್ಷೆ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಉದ್ಭವ ಆಗಿದೆ. ಇವತ್ತು ಅದೇನಂತಾರಲ್ಲ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರಂತ. ಯಾರೋ ಮಾಡಿರ್ತಕ್ಕಂಥ ತಪ್ಪಿಗೆ ಇವತ್ತು ದಯಾನಂದ ಅಂತ ಉತ್ತಮವಾಗಿರ್ತಕ್ಕಂಥ ಉನ್ನತ ಅಧಿಕಾರಿನ ಇವತ್ತು ಸಸ್ಪೆಂಡ್ ಮಾಡಿದ್ರು. ಸ್ನೇಹಿತರೆ, ಇವತ್ತು ಎಂತ ಒಂದು ದಕ್ಷ ಅಧಿಕಾರಿ ಅಂತಂದ್ರೆ ಒಂದು ದಿನನೂ ಅವರು ರಜಾ ಹಾಕ್ಲಾರ್ದಂಗ ಇವತ್ತು ನಮ್ಮ ಸರ್ಕಾರಕ್ಕೆ ಇವತ್ತು ಬೆಂಗಾವಲಾಗಿ ಅವರು ಒಬ್ಬ ಉನ್ನತ ಅಧಿಕಾರಿಯಾಗಿ ರಕ್ಷಣೆ ಕೊಟ್ಟಿರ್ತಕ್ಕಂಥ ಒಬ್ಬ ಉನ್ನತ ಅಧಿಕಾರಿನ ಅವರು ಇವತ್ತು ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲ ಜನರಿಗೆ ಒಂದು ದುಃಖ ತರ್ತಕ್ಕಂಥ ಒಂದು ಸಂಗತಿ ಇದಾಗಿದೆ. ಸತ್ಯ ಹೇಳ್ತೀನಿ, ಇವತ್ತು ಸುಮಾರು ಹದಿನೈದು ಜನ ಇವತ್ತೇನು ಶಾಸಕರು ಮತ್ತು ಇವತ್ತು ಮಿನಿಸ್ಟರ್ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ವಾಲ್ಮೀಕಿ ಸಮಾಜದ ಎಲ್ಲಾ ಜನರು ಒಂದು ಸಹಕಾರ ಈ ಸರ್ಕಾರಕ್ಕೆ ಸಹ ನಾವು ಕೊಟ್ಟಿದ್ದೇವೆ. ಅದೇ ರೀತಿ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿ ಸಹ ನಮ್ಮ ಉನ್ನತ ಅಧಿಕಾರಿಗಳಿಗೆ ದಯಮಾಡಿ ಅವರು ಒಂದು ಈ ಈ ಪ ಅಮಾನತು ಪತ್ರವನ್ನು ಹಿಂಪಡಿಬೇಕು. ಈ ಸರ್ಕಾರಕ್ಕೆ ನಾನು ಈ ವೇದಿಕೆ ಮೇಲೆ ಒಂದು ಮಾತನ್ನು ಹೇಳಿಕೆ ಇಚ್ಛೆ ಪಡ್ತೇನೆ. ಈ ಒಂದು ಜನಾಂಗ ಶಾಂತ ಸ್ವಭಾವದವರು, ಸರಿ ನಾವು ಒಪ್ಕೊಳ್ತೀವಿ, ಏನೇ ಶಿಕ್ಷೆ ಕೊಟ್ಟರು ಅವ್ರು ಅನುಭವಿಸ್ತಾರೆ, ಸರಿ ನಾವು ಅದನ್ನು ಒಪ್ಕೊಳ್ತೀವಿ. ನಾವು ಪ್ರೀತಿ ವಿಶ್ವಾಸದಲ್ಲಿ ಕೂಡ ಬಹಳ ಒಳ್ಳೆಯವರು, ನಾವು ಅಮಾಯಕರು. ಇವತ್ತು ಪೆನ್ ಹಿಡಿದು ಕುಂತ್ರೆ ನಾವು ವಾಲ್ಮೀಕಿ, ಕತ್ತಿ ಹಿಡಿದು ನಿಂತ್ರೆ ಮದಕರಿ ನಾಯಕ್ ಅಂತೇಳಿ ಈ ವೇದಿಕೆ ಮೂಲಕ ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ದಯಮಾಡಿ ಇವತ್ತು ಈ ಒಂದು I P S ಅಧಿಕಾರಿ ಬೇರೆ ಡಿಸ್ಟಿಕ್ ಅವರಲ್ಲ, ನಮಗೆ ಹೆಮ್ಮೆ ಪಡ್ತಕ್ಕಂಥ ನಮ್ಮ ವಿಜಯನಗರ ಡಿಸ್ಟಿಕ್ ಹಗರಿಬೊಮ್ಮನಹಳ್ಳಿ ತಾಲೂಕು ಅವರು ಇವರು. ನಿಜವಾಗ್ಲೂ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಇವತ್ತೆಲ್ಲ ನಮ್ಮ ವಾಲ್ಮೀಕಿ ಸಮಾಜದ ಯುವಕರು, ಮುಖಂಡರು ಎಲ್ಲರೂ ಈ ಒಂದು ಸಂಘಟನೆಯಲ್ಲಿ ಭಾಗವಹಿಸಿ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಸಮ್ಮುಖದಲ್ಲಿ ಎಲ್ಲಾ ಜನಾಂಗದವರು ಇದಕ್ಕೆ ಬಂದಿದ್ರಲ್ಲ, ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಸಮಾಜದ ಪರವಾಗಿ ಹಾಗೂ ನಮ್ಮ
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಅವರು ಸಸ್ಪೆಂಡ್ ಅನ್ನು ಮಾಡಿ ಅಮಾನತು ಮಾಡಿ ಮನೆಗೆ ಕಳಿಸಿದ್ದಾರೆ. ಕಾರಣ ಇಷ್ಟೇ, ಇವತ್ತು I P L ನಡಿಬೇಕಾದ್ರೆ ಸುಮಾರು ಹನ್ನೊಂದು ಜನ ಸಾವನ್ನಪ್ಪಿದ್ರು. ಆದ್ರೆ ಆ ದಯಾನಂದ ಸಾರ್ ಅವರು ಸಾವನ್ನಪ್ಪಿರ್ತಕ್ಕಂಥ ಜಾಗದಲ್ಲಿ ಅವರು ಭದ್ರತೆಯನ್ನು ಕೊಡ್ಲಿಕ್ಕೆ ಅವತ್ತು ಅಲ್ಲಿ ಇರ್ಲಿಲ್ಲ. ಹಾಗಾಗಿ ಅವ್ರ ವೈಫಲ್ಯ ಕೂಡ ಅಲ್ಲಿ ಆಗ್ಲಿಲ್ಲ. ಅವ್ರು ಇರ್ತಕ್ಕಂಥಕ್ಕಂಥದ್ದು ಎಲ್ಲಪ್ಪ ಅಂತಂದ್ರೆ ನಮ್ಮ ವಿಧಾನಸೌಧದ ಮುಂದುಗಡೆ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಅಲ್ಲಿರ್ತಕ್ಕಂಥ ಶಾಸಕರು, ಅಲ್ಲಿರ್ತಕ್ಕಂಥ ಒಂದು M L A M L ಸಿಗಳಿಗೆಲ್ಲ ರಕ್ಷಣೆ ಕೊಡ್ತಕ್ಕಂಥ ಒಂದು ಕಾರ್ಯದಲ್ಲಿ ತಾವೆಲ್ಲರೂ ವಿಡಿಯೋದಲ್ಲಿ ನೋಡಿರ್ಬೋದು. ಮಳೆ ಬರ್ತಿದೆ ಅಂದ್ರೂ ಸಹ ಇವತ್ತು ದಯಾನಂದ I P S ಅಧಿಕಾರಿ ಅವರು ಒಂದು ಛತ್ರಿ ಸಹ ಹಿಡ್ಕೊಳ್ಳಾರ್ದಂಗೆ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ಭದ್ರತೆಯನ್ನು ಕೊಡ್ತಾ ಇದ್ರು. ಇವತ್ತು ಅದೇನೋ ಹೇಳ್ತಾರಲ್ಲ, ಏನು ತಪ್ಪು ಮಾಡದಿರ್ತಕ್ಕಂಥ ದಯಾನಂದ ಸಾರ್ನ ಇವತ್ತು ಅಮಾನತುವನ್ನು ಮಾಡಿದ್ರು. ಯಾರೋ ಮಾಡಿದ ತಪ್ಪಿಗೆ ಇವತ್ತು ಯಾರಿಗೋ ಶಿಕ್ಷೆ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲಿ ಉದ್ಭವ ಆಗಿದೆ. ಇವತ್ತು ಅದೇನಂತಾರಲ್ಲ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಬರೆ ಹಾಕಿದ್ರೆ.